Hi guys, welcome back to my channel. Friends, ಇವತ್ತು ನಿಮಗೆ ಒಂದು ರೀತಿ ಹೊಸ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಮಾಮೂಲಿ 6 ಎಳೆ ದಾರ ತೊಗೊಂಡು 2 ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. 2 ಸಲ ಲಾಕ್ ಮಾಡ್ಕೊಳ್ಳಿ. ಇವತ್ತು ತೋರಿಸ್ತಾ ಇರೋಂಥ ಕುಚ್ಚು ಸಿಂಪಲ್ಲು ಅಲ್ಲ, ಗ್ರ್ಯಾಂಡು ಅಲ್ಲ, ಆದರೆ ನೋಡೋಕ್ಕೆ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟ್ ಇದೆ ನೋಡಿ. ಈಗ ನೋಡಿ, 2 ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ ನಾನು 5 ಚೈನ್ನ ಹಾಕ್ಕೊಳ್ತೀನಿ. 5 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ 7 ಚೈನನ್ನು ಹಾಕ್ಕೊಳ್ಳಿ. First 5 chain, next 7 chain ಹಾಕೊಳ್ಳಿ. 7 ಚೈನ್ನ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು 7 ಚೈನನ್ನು ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಡಿ. 7 ಚೈನ್ನ ತಗೊಂಡು 5 ಚೈನ್ ಬರೋಷ್ಟು ಒಳಗಡೆ, ಅಂದರೆ ನೋಡ್ಕೊಳ್ಳಿ, ಇಲ್ಲಿ 2 ಚೈನ್ನ ಬಿಟ್ಟು ಇಲ್ಲಿ 5 ಚೈನ್ ಬರುತ್ತೆ, ಅಷ್ಟು ಒಳಗಡೆ ಸ್ವಲ್ಪ ಒಳಗಡೆಗೆ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಏಕೆ ಅಂದರೆ ಇಲ್ಲಿ ಆರ್ಚ್ ಡಿಸೈನ್ ಬರುತ್ತೆ, ಅದಕ್ಕೋಸ್ಕರ ನೀವು ಇದನ್ನು ಲೂಸಾಗಿ ಬಿಟ್ಕೋಬೇಕು. ಇದಕ್ಕೆ ಸಣ್ಣ ಸಣ್ಣ ಬೀಡನ್ನ ಯೂಸ್ ಮಾಡ್ತಾಯಿದ್ದೀನಿ, ನಿಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತೀನಿ. ಈಗ ಮೊದಲನೇ ಸ್ಟೆಪ್ಪು ಬೇಸಿಕ್ ಸ್ಟೆಪ್ಪು ಪೂರ್ತಿ 5 ಚೈನ್ 7 ಚೈನೇ ಬರುತ್ತೆ. 5 ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. 7 ಚೈನ್ನ ಸ್ವಲ್ಪ ಒಳಗೆ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಇದು ಮೊದಲನೇ ಸ್ಟೆಪ್ಪೊಂದು. ನೋಡಿ, ಸೀರೆ ಪೂರ್ತಿ 5 ಚೈನ್ 7 ಚೈನೇ ಹಾಕೋಬೇಕು. 5 ಚೈನ್ ಬರೋ ಕಡೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಲಾಕ್ ಮಾಡ್ಕೋಬೇಕು. ಇಲ್ಲಾಂದರೆ ಸ್ಯಾರಿ ಡಿಸೈನ್ ಆದಮೇಲೆ ಸಿಂಕ್ ಬಂದುಬಿಡುತ್ತೆ. ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಬೇಕು 5 ಚೈನ್ನ. 7 ಚೈನ್ನ ಸ್ವಲ್ಪ ಒಳಗಡೆಗೆ ಹಾಕೋಬೇಕು. 5 ಚೈನ್ ಗ್ಯಾಪ್ ಏನು ಬರುತ್ತೆ ಅಲ್ಲಿಗೆ ಆಗುವಾಗೆ ಕರೆಕ್ಟಾಗಿ ಒಳಗಡೆ ಹಾಕೊಳ್ಳಿ. ನೋಡಿ, ಸ್ವಲ್ಪ ಒಳಗಡೆ ಈ ಥರ ತೊಗೊಳ್ಳಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಬಿಡಿ. ಸ್ವಲ್ಪ ಈ ಥರ ಲೂಸಾಗಿ ಒಳಗಡೆಗೆ ಹಾಕಿ ಲಾಕ್ನ. ತುಂಬ ಚೆನ್ನಾಗಿ ಕಾಣುತ್ತೆ. ಮುಹೂರ್ತದ ಸ್ಯಾರಿ ಮತ್ತು ರಿಸೆಪ್ಷನ್ ಸ್ಯಾರಿಗಳಿಗೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣುತ್ತಿದ್ದು. ಟ್ರೈ ಮಾಡಿ ಒಂದ್ಸಲ. ಮತ್ತು ಕುಚ್ಚು ಹಾಕೋದು ಸಹ ಡಿಫ್ರೆನ್ಸ್ ಆಗೇ ಇದೆ. ಹೊಸ ಹೊಸ ರೀತಿ ಟ್ರೈ ಮಾಡಬೇಕಲ್ವ. ನೋಡಿ, ಈಗ 5 ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಳಗಡೆಗಾದಾಗೆ ಹಾಕೊಳ್ಳಿ. ಈ ಸ್ಟೆಪ್ಪನ್ನು ಪೂರ್ತಿ ಹೀಗೆ ಮಾಡ್ಕೊಳ್ಳಿ. 5 ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕೊಳ್ಳಿ. 7 ಚೈನನ್ನು ಸ್ವಲ್ಪ ಲೂಸಾಗಿ ಹಾಕೊಳ್ಳಿ friends. ಇದೇ ರೀತಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳಿ ಸ್ಯಾರಿ ಪೂರ್ತಿ. ನೋಡಿ friends, ಈ ರೀತಿ ಹಾಕೊಂಡಿದ್ದೀನಿ. ಕೊನೆಗೆ 5 ಚೈನ್ನ ಲಾಸ್ಟ್ ಮಾಡಿ 2 ಸಲ ಚೈನ್ ಹಾಕ್ಬಿಟ್ಟು ಸ್ಟಾಪ್ ಮಾಡಿಬಿಡೋಣ.
ಬೇಸ್ ಲೈನ್ ತುಂಬ ಈಸಿ ಇದೆ friends. ಮಾಮೂಲಿ 5 7 5 7 ಇದೇ ಥರ ಹಾಕೊಂಡು ಹೋಗೋದು. ಬೇಸ್ ಲೈನು ತುಂಬ ಈಸಿ ಇದೆ. ನೆಕ್ಸ್ಟ್ ಸ್ಟೆಪ್ಪನ್ನು ಈಗ ಹೇಳ್ಕೊಡ್ತೀನಿ ನೋಡಿ friends. ಈಗ ನೋಡಿ, ನೆಕ್ಸ್ಟ್ ಸ್ಟೆಪ್ಪಿಗೆ ಮಾಮೂಲಿ ಲಾಕ್ ಮಾಡಿರೋ ಕಡೆನೇ ಲಾಕ್ ಹಾಕೋಬೇಕು. ಈಗ ನೋಡಿ, ನಾನು ಫಸ್ಟು ಲಾಕ್ ಮಾಡಿದ್ನಲ್ಲ ಅಲ್ಲಿನೇ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಂಡಾದ್ಮೇಲೆ ಚೈನ್ ಒಳಗಡೆ ಒಂದ್ಸಲ ಲಾಕ್ ಮಾಡ್ಕೊಳ್ಳಿ, ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ ನೋಡಿ. ಈಗ ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಲಾಕ್ ಹಾಕೊಳ್ಳಿ. ಈಗ 2 ಲಾಕ್ ಆಯ್ತಲ್ವಾ, ಚೈನ್ ಒಳಗಡೆ 2 ಲಾಕ್ ಆದಮೇಲೆ ನೀವು ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು 7 ಚೈನ್ ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಈಗ ನೀವು ಡಬಲ್ ಕ್ರೋಶ ಮಾಡ್ತಾ ಹೋಗಬೇಕು. ಪೂರ್ತಿ ಈ ಚೈನ್ ಒಳಗಡೆ ಡಬಲ್ ಕ್ರೋಶ ಹಾಕಬೇಕು. 7 ಚೈನ್ ಒಳಗಡೆ ನೀವು 12 ಡಬಲ್ ಕ್ರೋಶನ ಹಾಕೊಂಡೋಗಿ. ನೀವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಈ ಕಂಬಗಳ ಲೆಂತನ್ನು ಚಿಕ್ಕದಾಗಿ ಮಾಡ್ಕೊಳ್ಳಿ. ನಾನು ನಿಮಗೆ ಕಾಣಲಿ ಅಂತ ಸ್ವಲ್ಪ ಜಾಸ್ತಿನೇ ಲೆಂತ್ ತಗೋತಾ ಇದ್ದೀನಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಿ, ಡಿಸೈನ್ ಚೆನ್ನಾಗಿ ಬರುತ್ತೆ ನೋಡಿ. 12 ಕಂಬಗಳನ್ನ ನಾವೀಗ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ ಪೂರ್ತಿ. ಚೈನ್ ಜಾಸ್ತಿ ಇದೆ ಅಂತ ಜಾಸ್ತಿ ಮಾಡ್ಕೊಳಕ್ ಹೋಗ್ಬಿಡಿ, 7 ಚೈನ್ ಹಾಕಿದ್ದೀವಿ ಅಂತ. ಏಕೆಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬೀಡ್ ಹಾಕಬೇಕಾಗುತ್ತೆ ನಾವು, ಆಗ ಹಿಂಸೆ ಆಗ್ಬಿಡುತ್ತೆ, ಆಗ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನೀವು ಕರೆಕ್ಟಾಗಿ 12 ಕಂಬಗಳನ್ನೇ ಮಾಡ್ಕೊಳ್ಳಿ, ಲೆಂತು ಮೀಡಿಯಮ್ ಆಗಿ. friends ನೋಡಿ, ಈ ರೀತಿ 12 ಕಂಬ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ 5 ಚೈನಿಗೆ ಬಂದುಬಿಟ್ಟು ಲಾಕ್ ಮಾಡ್ಕೊಳ್ಳಿ. ನೋಡಿ, ಒಂದ್ಸತಿ ಲಾಕ್ ಆದಮೇಲೆ ಮತ್ತೆ ಇನ್ನೊಂದು ಸತಿ ಲಾಕ್ ಮಾಡಿಕೊಂಡು ನೋಡಿ, ಈ ರೀತಿ ಲಾಕ್ನ ಮಾಡಿಕೊಂಡು ಕ್ರೋಶ ಮೇಲೆ ದಾರನ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮತ್ತೆ ನಾವು ಕಂಬಗಳನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಡಬಲ್ ಕಲರ್ ಹಾಕ್ತೀವಿ ಮತ್ತು ಬೀಡ್ಗಳನ್ನ ಹಾಕ್ತೀವಿ, ಆದ್ದರಿಂದ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ನೋಡಿ. ಈಗ ಮತ್ತೆ ಇದರಲ್ಲೂ ನಾವು 12 ಕಂಬಗಳನ್ನು ಮಾಡ್ಕೊಳ್ಳೋಣ. friends, ಎಲ್ಲಾದರೂ ಹಾಗೆ ನೋಡ್ತಾ ಇದ್ದೀರಿ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬಿಗಿನರ್ಸ್ಗಳು ಕೂಡ ಈಗ ತಾನೇ ಕ್ರೋಶ ಕಲ್ತಿರೋರು ಸಹ ಇದನ್ನು ಹಾಕೋಬೋದು. ನೀಟಾಗಿ ನೋಡಿಕೊಂಡು, ನಾನು ಹಾಕೋದನ್ನೇ ನೋಡಿಕೊಂಡು ನೀಟಾಗಿ ಕರೆಕ್ಟಾಗಿ ಮೆಜರ್ಮೆಂಟ್ ಇರಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಕ್ರೋಶದಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಕರೆಕ್ಟಾಗಿ ನೋಡಿಕೊಂಡು ಲೆಕ್ಕ ಹಾಕ್ಕೊಂಡು ಚೈನು ಕಂಬಗಳನ್ನ ಹಾಕೊಳ್ಳಿ, ಆಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಮತ್ತೆ 5 ಚೈನಿಗೆ ಬಂದ್ಬಿಟ್ಟು ಈಗ ಲಾಕ್ ಮಾಡ್ಕೊಳ್ಳೋಣ. 2 ಸಲ ಲಾಕ್ ಮಾಡಿಕೊಂಡು ಮತ್ತೆ 7 ಚೈನ್ ಒಳಗಡೆ ಹೋಗಿ ಕಂಬ ಮಾಡ್ಕೊಳ್ಳೋಣ. friends, ನಾವು ಪೂರ್ತಿ ನೆಕ್ಸ್ಟ್ ಬೇಸ್ನು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ನೋಡಿ, ಪೂರ್ತಿ ಇದೇ ರೀತಿ ಹಾಕ್ಕೊಂಡು 12 ಕಂಬಗಳನ್ನ ಹಾಕೊಳ್ಳಿ ನೀಟಾಗಿ. ಸ್ಯಾರಿ ಪೂರ್ತಿ ಇದೇ ರೀತಿ ಹಾಕೊಳ್ಳಿ. ನೋಡಿ friends, ಈ ಥರ ಪೂರ್ತಿ ಹೀಗೆ ಹಾಕೊಳ್ಳಿ. ನೆಕ್ಸ್ಟ್ ಇನ್ನೂ ಒಂದು ಸ್ಟೆಪ್ ಇದೆ ನೋಡಿ. ಈಗ ಇಲ್ಲಿ ಲಾಕ್ನ ಮಾಡ್ಕೊಬಿಡೋಣ.
ನೋಡಿ, ಈ ರೀತಿ ಪೂರ್ತಿ ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ. ಈಸಿ ಇದೆ friends, ಟೈಮ್ ತಗೊಳುತ್ತೆ ಇಲ್ಲ ಅಂತ ಹೇಳಲ್ಲ, ಆದರೆ ಈಸಿ ಇದೆ, ಅಂದರೆ ಕಷ್ಟ ಏನಿಲ್ಲ, ಹಾಕೋಬೋದು. ಮೊದಲು ಚೈನ್ಗಳನ್ನ ಹಾಕ್ಕೊಂಡು ಆಮೇಲೆ ಡಬಲ್ ಕ್ರೋಶನ ಮಾಡ್ಕೊಬಿಡಿ. ಡಬಲ್ ಕ್ರೋಶ ಮಾಡ್ಕೊಂಡಾದ್ಮೇಲೆ ನೋಡಿ ಈಗ ಫೈನಲ್ ಸ್ಟೆಪ್ಪು ತೋರಿಸ್ಕೊಡ್ತೀನಿ, ಮೂರನೇ ಸ್ಟೆಪ್ಪು. ನಾನು ಅದಕ್ಕೆ ಈ ರೀತಿ ಸಣ್ಣ ಬೀಡ್ಗಳನ್ನ ತೊಗೊಂಡಿದ್ದೀನಿ ನೋಡಿ. ಈ ಥರ ಸಣ್ಣ ಬೀಡ್ಗಳನ್ನ ತೊಗೊಳ್ಳಿ. ಆ ಥರನಾದರೂ ಆಯಿತು, ಈ ಥರನಾದರೂ ಆಯಿತು. ಅದು ಸ್ವಲ್ಪ ಸಣ್ಣ ಇದೆ, ಇದು ಸ್ವಲ್ಪ ದಪ್ಪ ಇದೆ. ಸಣ್ಣ ಬೀಡ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಎರಡು ಸಲ ಲಾಕ್ ಮಾಡಿದ್ವಿ ಅಲ್ವಾ, ಅಲ್ಲಿಗೆ ನಾವು ಎರಡು ಸಲ ಮತ್ತೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ಕಂಬಗಳು ಸ್ಟಾರ್ಟ್ ಆಗುತ್ತೆ ಅಲ್ವಾ ನೋಡಿ. ಈಗ ಇಲ್ಲಿ ಕಂಬಗಳು ಸ್ಟಾರ್ಟ್ ಆಗುತ್ತೆ ಅಲ್ವಾ, ಕಂಬದ ಮೇಲೆ ಅಂದರೆ ಚೈನ್ ಕೆಳಗಡೆ ಈ ಥರ ಹೋಲ್ ಕಾಣ್ತಾ ಇದೆ ನೋಡಿ. ಚೈನ್ ಒಂದೊಂದು ಕಂಬದ ಮೇಲೆ ಈ ಥರ ಹೋಲ್ ಇದೆಯಲ್ಲ, ಅಲ್ಲಿಗೆ ನಾವು ಈ ಬೀಡನ್ನ ಇದು ಮಾಡ್ಕೋಬೇಕು ನೋಡಿ. ಈ ಥರ ಥ್ರೆಡ್ನ ತಗೊಂಡು ಅದಕ್ಕೆ ಬೀಡನ್ನ ಹೀಗೆ ಹಾಕೋಬೇಕು. ಈ ರೀತಿ ಬೀಡನ್ನ ಹಾಕೊಂಡು ನೋಡಿ, ಚಿಕ್ಕ ಬೀಡು ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಈ ಕಂಬದ ಹೋಲ್ ಒಳಗಡೆ ಹೋಗಿ ಲಾಕ್ ಮಾಡ್ಕೋಬೇಕು. ಮತ್ತೆ ಒಂದು ಬೀಡ್ ಹಾಕೊಳ್ಳಿ ನೋಡಿ. ಈ ಕಂಬಗಳ ಮೇಲೆ ಒಂದು ಚೈನ್ ಕಾಣಿಸ್ತಿದೆ ಅಲ್ವಾ, ಅಲ್ಲಿಗೆ ಈ ರೀತಿ ಹಾಕೋಬೇಕು. ನಾವಿಲ್ಲಿ 4 ಬೀಡ್ಗಳನ್ನ ಹಾಕೋಬೇಕು ಈ ಥರ ನೋಡಿ. ಈ ಥರ ಹಾಕೊಳ್ಳಿ. ಹೀಗೆ ಹಾಕೊಂಡಾದ್ಮೇಲೆ ನೋಡಿ 1 2 3 ಈ ಥರ ನೋಡಿ. 1 2 2 ಹೋಲ್ನ ಬಿಟ್ಬಿಟ್ಟು ನೆಕ್ಸ್ಟಿಗೆ ಹಾಕೊಂಡು ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನಾವು 4 ಬೀಡ್ಗಳನ್ನ ಹಾಕೊಳ್ಳೋಣ. ಇಲ್ಲೂ ಹಾಗೇನೆ ಬೀಡ ಹಾಕಿ ಹೋಲೊಳಗಡೆ ಹೋಗಿ ಈ ಥರ ಲಾಕ್ ಮಾಡ್ಕೋಬೇಕು. ಬೀಡ್ ಹಾಕಿ ಮತ್ತೆ ಹೋಗಿ ಲಾಕ್ ಮಾಡ್ಕೋಬೇಕು. ಇದೇ ಥರ ಆ ಕಡೆ 4 ಹಾಕಿದ್ವಿ ಅಲ್ವಾ, ಹಾಗೆ ಇಲ್ಲೂ 4 ಹಾಕೊಳ್ಳೋಣ.
ನೋಡಿ ಈ ರೀತಿ ಬರುತ್ತೆ ಮೇಲೆ. ನೆಕ್ಸ್ಟು ಇಲ್ಲಿ ಲಾಕ್ ಹಾಕಿದ್ದೀವಿ ಅಲ್ವಾ, ಇಲ್ಲಿ ಒಂದು ಲಾಕ್ ಹಾಕೊಳ್ಳೋಣ. ಇಲ್ಲಿ ಒಂದು ಲಾಕ್ ಆದರೂ ಮಾಡ್ಕೋಬೋದು, ಗ್ಯಾಪ್ ಇದೆ ಒಂದಾದರೂ ಹಾಕೋಬೋದು, ಇಲ್ಲ ಎರಡಾದರೂ ಹಾಕೋಬೋದು. ನಾನಿಲ್ಲಿ ಒಂದು ಲಾಕನ್ನೇ ಮಾಡ್ಕೊಳ್ತೀನಿ ನೋಡಿ. ಇವೆರಡು ಚೈನ್ ಹಾಕಿದ್ನಲ್ಲ ನಾನಲ್ಲಿ, ಅದ್ರ ಮಧ್ಯೆ ಈ ರೀತಿ ಹಾಕೊಳ್ಳೋಣ. ಮತ್ತೆ ಬೀಡನ್ನ ತಗೋಬೇಕು ನೋಡಿ. ಮತ್ತೆ ಬೀಡನ್ನ ತಗೊಂಡು 4 ಬೀಡನ್ನ ಮತ್ತೆ ಇದೇ ರೀತಿ ಹಾಕೊಂಡು ಹೋಗಬೇಕು. ಈ ರೀತಿ ನೋಡಿ 4 ಆದಮೇಲೆ ಮತ್ತೆ ನಾವು 3 ಚೈನ್ನ ಹಾಕೋಬೇಕು. ಈ ರೀತಿ 3 ಚೈನ್ ಆದಮೇಲೆ ಮತ್ತೆ 2 ಲೂಪ್ನ ಬಿಟ್ಬಿಟ್ಟು ಹೀಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ friends, ನಾವು ಇದೇ ಥರ ಈಗ ಪೂರ್ತಿ ಸ್ಯಾರಿಗೆ ಹಾಕೊಳ್ಳೋಣ. friends ನೋಡಿ, ಈ ರೀತಿಯೇ ಪೂರ್ತಿ ಹಾಕೋಬೇಕು ನಾವಿಲ್ಲಿ. ಈಗ 4 ಬೀಡ್ ಆದಮೇಲೆ friends ನೋಡಿ, 4 ಬೀಡ್ ಆದಮೇಲೆ ಇಲ್ಲಿ 2 ಚೈನ್ ಹಾಕೋಬೇಡಿ, 3 ಚೈನ್ ಹಾಕಿ. ಯಾಕೆ ಅಂದರೆ ನಾವು ಥ್ರೆಡ್ನ ಹಾಕಿ ಕಟ್ಟುವಾಗ ಹಿಂಸೆ ಅನಿಸುತ್ತೆ, ಅದಕ್ಕೋಸ್ಕರ ಇಲ್ಲಿ 3 ಚೈನ್ ಹಾಕೊಂಡ್ರೆ ನಮಗೆ ಕುಚ್ಚು ಕಟ್ಟೋದಕ್ಕೆ ಈಸಿಯಾಗೇ ಇರುತ್ತೆ. 3 ಚೈನ್ ಹಾಕೋಬಿಟ್ಟು ಇಲ್ಲಿ 2 ಸ್ಟೆಪ್ನ ಬಿಟ್ಟು 3ನೇ ಸ್ಟೆಪ್ಪಿಗೆ ಹಾಕೊಳ್ಳಿ. 2 ಹೋಲ್ನ ಬಿಟ್ಬಿಟ್ಟು ಈ ಥರ ಲಾಕ್ ಮಾಡ್ಕೊಳ್ಳಿ. ಬೀಡ್ನೂ ಅಷ್ಟೇ friends, 4 ಹಾಕೊಳ್ಳಿ. 5 ಹಾಕ್ತೀವಿ ಅಂತ ಅಂದರೆ ಸ್ವಲ್ಪ ಆರ್ಚು ನೀಟಾಗಿ ಕೂರೋದಿಲ್ಲ. ಹಾಕೊಳ್ಳೇಬೇಕು ಅಂತ ಅಂದರೆ ನೀವು 5 ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಬೀಡ್ ಹಾಕೊಳ್ಳಿ, ಸಣ್ಣ ಬೀಡು ಆದಷ್ಟು. ಏಕೆಂದರೆ ಬೀಡೇ ಜಾಸ್ತಿ ಆಗಿಬಿಟ್ರೆ ಆರ್ಚಲ್ಲಿ ಅಲ್ಲಿ ನೀಟಾಗಿ ಕೂರೋದಿಲ್ಲ. ಫೈನಲ್ಲು ಇಲ್ಲಿ ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ, ಅಲ್ಲೇ ಹಾಕೋಬಿಟ್ಟು ಚೈನ್ ಹಾಕಿ ನೋಡಿ ಈ ಥರ ಆಗುತ್ತೆ. ನಾವು ಹಾಕೊಂಡ್ಮೇಲೆ ಈ ರೀತಿ ಆಗುತ್ತೆ. ಜಾಸ್ತಿ ಬೀಡಾದ್ರೂ ಅಷ್ಟೇ ಈ ಥರ ಬೀಡ್ ಜಾಸ್ತಿ ಹಾಕೊಂಡ್ರೆ ಈ ಥರ ಈಗೀಗೆಲ್ಲ ಬಂದುಬಿಡುತ್ತೆ, ನೀಟಾಗಿ ಕೂರಲ್ಲ. ಹಂಗಾಗಿ ಬೀಡು ಸಾಕು, 4ನೇ ಹಾಕೊಳ್ಳಿ. ಇನ್ನೂ ಬೇಕು ನೀಟಾಗಿ ಕಾಣುತ್ತೆ ಹಾಕೋತೀವಿ ಅಂದರೆ ಸಣ್ಣ ಬೀಡುಗಳು ಬರುತ್ತಲ್ಲ, ಅದನ್ನು 5-5 ಹಾಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿ ಸ್ವಲ್ಪ ಸರಿ ಮಾಡ್ಕೊಳ್ಳಿ, ಸರಿಯಾಗಿ ಕೂರುತ್ತೆ ಈಗ ಸ್ವಲ್ಪ. ನೋಡಿ ಈಗ ನಾನು ನಿಮಗೆ ಇದಕ್ಕೆ ಕುಚ್ಚು ಕಟ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಈ ರೀತಿ ನೋಡಿ, ಆರ್ಚಲ್ಲಿ ಕುಚ್ಚನ್ನ ಕಟ್ಟೋದೇ ಡಿಫ್ರೆಂಟು ಡಿಸೈನು. ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಸೀರೆ ಪೂರ್ತಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸ್ಯಾರಿಗೆ ಹಾಕಿರೋದನ್ನ ತೋರಿಸ್ತೀನಿ ನೋಡಿ ಮುಂದೆ. ಈ ರೀತಿ ನೀವು ಹಾಕಿ ತುಂಬ ಟೈಮ್ ಹಿಡಿಯುತ್ತೆ, ಆದರೆ ಈಸಿ ಇದೆ, ಕಷ್ಟ ಇಲ್ಲ, ಈಸಿ ಇದೆ. ಆದರೆ ಪೂರ್ತಿ ಎಲ್ಲೂ ಗ್ಯಾಪ್ ಇಲ್ದಂಗೆ ಕಂಟಿನ್ಯೂಸ್ ಆಗಿ ಎಳ್ಕೊಂಡು ಹೋಗಬೇಕು, ಹಾಗಾಗಿ ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ, ಈ ಡಿಸೈನ್ನ ಮಿಸ್ ಮಾಡದೆ ಟ್ರೈ ಮಾಡಿ friends. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends, ಪ್ಲೀಸ್.
ನೋಡಿ ಗೈಸ್, ಫೈನಲ್ ಲುಕ್ಕು ಈ ಥರ ಬಂದಿದೆ.